ಧರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾನಿಲ್ಲಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ಹೌದು ರುಕ್ಮಿಣಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಧರೆ ಹಾಳು ಪೊರೆವ ಜನರ ಏಕೀ ಚಿಂತನೆ, ಏಕೀ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ.
ಚಿನ್ನಿ ಬಂದೈತಾ? ಚಿನ್ನಿ ಯಾರ್ಯಾರು ಬಂದಿದ್ದೀರಾ?
ಏಕೀ ಚಿಂತನೆ,
ಮುಂಬೈ ಎಲ್ಲ ಬಂದವರ?
ಏಕೀ ಚಿಂತನೆ.
ಸ್ವಾಮಿ,
ರುಕ್ಮಿಣಿ,
ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಪ್ರಾಣೇಶ್ವರ?
ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ, ಭಾರತ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸಲು ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನಿರಂತರದ ಪರಿಶ್ರಮದ ಸವಿಗನಸು.
ಪ್ರಿಯ. ಹ್ಮ್.
ರುಕ್ಮಿಣಿ, ಯೌವನವು ಕಳೆದು ವಾರ್ಧಕ್ಯದ ಮರಣದ ಹಂತಕ್ಕೆ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿಯಿತು.
ಸ್ವಾಮಿ.
ಹಿಂಸಪ್ರಿಯರಾದ ಅಸಂಖ್ಯಾತರ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆ ದೇವಿ.
ಪ್ರಾಣೇಶ್ವರ.
ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ.
ಹ್ಮ್.
ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದೆನು. <laughs> ದೇವಿ, ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ಸಂಹರಿಸುವೆ.
ಮುಂದಿನ ಯುದ್ಧದಲ್ಲಿ
ರುಕ್ಮಿಣಿ, ನೀನಿನ್ನು ಒಳಗೆ ಪ್ರವೇಶಿಸು.
ಸ್ವಾಮಿ.
ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಮರುಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ.
ಹಾಗೆ ಆಗಲಿ ಸ್ವಾಮಿ.
ಕರೆಕ್ಟ್ ಟೈಮಿಗೆ ಬಂದಿದ್ದೇನೆ, ಕರೆಕ್ಟ್ ಟೈಮಿಗೆ ಬಂದಿದ್ದೇನೆ.
ಸ್ವಾಮಿಯು ನಿದ್ರಿಸಿದಂತೆ ತೋರುತ್ತಿರುವುದು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು.
ವಿಡಿಯೋ ಮಾಡು.